ಭೇಟಿಯ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಅಚ್ಚರಿಯ ಮಾತನ್ನ, ಅಚ್ಚರಿಯ ಪದವನ್ನು ಹೇಳಿದ್ದಾರೆ. ಅದೊಂದು ಲೋಕಾರೂಢಿಯ ಮಾತು ಅಂತ ಅಂದುಕೊಳ್ಬೇಕಾ ಅಥವಾ ಅವರ ಮನದ ಭಾಷೆ, ಅವರ ಮನದ ಮಾತು ಸಹಜವಾಗಿಯೇ ಹೊರಬಂದಿದೆ ಅಂದುಕೊಳ್ಬೇಕಾ ಗೊತ್ತಿಲ್ಲ. ರಾಜಕೀಯ ಶಾಶ್ವತವಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಯಾವ ಕಾರಣಕ್ಕಾಗಿ ರಾಜಕೀಯ ಶಾಶ್ವತ ಅಲ್ಲ ಅಂತ ಹೇಳಿದ್ರು? ವಿಧಾನಸೌಧದಿಂದ ತೆರಳುವ ವೇಳೆ ಸಿಎಂ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಕೂಡ ಹೇಳಿದ್ದಾರೆ ವಿಧಾನಸೌಧಕ್ಕೆ ತೆರಳುವ ವೇಳೆ. ಈ ಸಂದರ್ಭದಲ್ಲಿ ಬೇಳೂರು ಗೋಪಾಲಕೃಷ್ಣ ಇದ್ದಾರೆ. ಅವರ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ನಾನು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೋದಿಲ್ಲ, ರಾಜಕೀಯ ಶಾಶ್ವತವಲ್ಲ ಅಂತ ಹೇಳಿ ತಮ್ಮ ನಿವಾಸದಿಂದ ವಿಧಾನಸೌಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ವಿಧಾನಸೌಧದ ಮೆಟ್ಟಿಲಿನ ಮೇಲೆ ಹೇಳಿರುವಂತ ಮಾತಿದೆಯಲ್ಲ, ಇವತ್ತಿನ ಲೋಕಾರೂಢಿಯ ಮಾತಾ ಅಥವಾ ಇವತ್ತು ನಡೀತಾ ಇರುವಂತ ಬೆಳವಣಿಗೆಗಳಿಗೆ ಪೂರಕವಾಗಿ ಅವರು ಮಾತನಾಡಿದ್ದಾರಾ ಅಂತ ಹೇಳಿ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳನ್ನ ಹೋಲಿಕೆ ಮಾಡಿದ್ರೆ ಸಿದ್ದರಾಮಯ್ಯ ವಿಭಿನ್ನವಾಗಿ ನಿಲ್ಲುವಂತ ವ್ಯಕ್ತಿ, ಅವರ ವಿಚಾರಧಾರೆಗಳೇ ವಿಭಿನ್ನವಾಗಿದ್ದಾವೆ. ಈ ಸಂದರ್ಭದಲ್ಲಿ ರಾಜಕೀಯ ಶಾಶ್ವತವಲ್ಲ ಅಂತ ಹೇಳಿ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದು ಒಂದು ನಿಗೂಢವಾಗಿ ಉಳಿದುಕೊಳ್ತಾ ಇದೆ. ಜೊತೆಗೆ ನೋಡಿ, ಪರಮೇಶ್ವರ್ ಕೂಡ ನಾನು ಕರಿತೇನೆ ಅಂತ ಹೇಳಿ ಪತ್ರಕರ್ತರು ಕೇಳಿದ ಮಾತಿಗೆ ಹೌದು ನಾನು ಕರೆದ್ರೆ ತಪ್ಪೇನು ಅಂತ ಹೇಳಿದ್ದಾರೆ. ಜೊತೆ ಜೊತೆಗೆ ಈಗ DK Shivakumar ಮತ್ತು ಸಿದ್ದರಾಮಯ್ಯ ಹಾವು ಮುಂಗಿಸಿ ತರ ಇದ್ದಂಥವ್ರು, ಅವರ ಮನೇಲಿ ಇವರು, ಇವರ ಮನೇಲಿ ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕೀಯ ವಿರೋಧಿಗಳ ಬಾಯಿ ಮುಚ್ಚಿಸುವ ತಂತ್ರಗಾರಿಕೆ ಆಗಿದ್ರು ಕೂಡ ಎಲ್ಲ ಒಂದ್ ಕಡೆ ಈ ಮಟ್ಟದ ಹೊಂದಾಣಿಕೆ ಇದೆಯಲ್ಲ, ಅದು ಅನೇಕರ ಹುಬ್ಬೇರಿಸಲಿಕ್ಕೂ ಕೂಡ ಕಾರಣ ಆಗಿದೆ. ಒಟ್ಟಾರೆ ಬೆಳವಣಿಗೆ ನೋಡ್ತಾ ಇದ್ರೆ ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಇವತ್ತಿನ ಸ್ಟ್ಯಾಂಡ್ ನೋಡೋದಾದ್ರೆ, ಈ ಎರಡು ಬ್ರೇಕ್ಫಾಸ್ಟ್ಗಳು ಮುಗಿದ ನೋಡೋದಾದ್ಮೇಲೆ ಸದ್ಯಕ್ಕಂತೂ ತಣ್ಣಗಾಗಿದೆ ಅಂತ ಅಂದುಕೊಳ್ಳಬಹುದಾ ಈಗ?
ದಶರಥ್, ಕಳೆದ 15 ದಿನಗಳಿಂದ ಏನು ಸಿಎಂ ಬದಲಾವಣೆ ಚರ್ಚೆಗೆ
ಕರೆಸಿ ಬ್ರೇಕ್ಫಾಸ್ಟ್ ಅನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಇಬ್ಬರ ನಡುವೆ ಈಗ ಹೊಂದಾಣಿಕೆ ಆಗ್ತಾ ಇದೆ, ಇಬ್ಬರು ಒಗ್ಗಟ್ಟು ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾತುಗಳು ಈಗ ಶುರು ಆಗ್ತಾ ಇದೆ. ಯಾಕಂದ್ರೆ ಪಕ್ಷದ ವಿರುದ್ಧವಾಗಿ ಒಂದು ಕಡೆ ಬಣ ರೂಪಿಸ್ಕೊಂಡಿತ್ತು, ಪರ ವಿರೋಧ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಸರ್ಕಾರ ಮತ್ತೆ ಪಕ್ಷಕ್ಕೆ ಇದು ದೊಡ್ಡ ಡ್ಯಾಮೇಜ್ ಅನ್ನ ತಂದಿಟ್ಟಿತ್ತು. ಆ ಕಾರಣಕ್ಕೆ ವರಿಷ್ಠರು ಮಧ್ಯಪ್ರವೇಶವನ್ನ ಮಾಡಿ ನೀವು ಇದನ್ನ ಪರಿಹರಿಸಿಕೊಳ್ಬೇಕು, ಇಬ್ಬರು ಒಟ್ಟಾಗಿ ನೀವು ಸೇರಿ ಹೊಂದಾಣಿಕೆಯನ್ನ ಮಾಡ್ಕೊಂಡು ನೀವು ದೆಹಲಿಗೆ ಬನ್ನಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟರು. ಆ ಸ್ಥಳದಲ್ಲಿ ಈಗ ಇಬ್ಬರು ಬ್ರೇಕ್ಫಾಸ್ಟ್ ಹೆಸರಿನಲ್ಲಿ ಪದೇ ಪದೇ ಒಟ್ಟಾಗ್ತಾ ಇದ್ದಾರೆ, ಒಂದು ಕಡೆ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿಪಕ್ಷಗಳು ಏನು ಈಗ ಬೆಳಗಾವಿ ಅಧಿವೇಶನ ಪ್ರಾರಂಭವಾಗ್ತಾ ಇದೆ, ಅಲ್ಲಿ ಇದೇ ವಿಚಾರವನ್ನು ಇಟ್ಕೊಂಡು ಸರ್ಕಾರ ಮತ್ತೆ ಪಕ್ಷಕ್ಕೆ ದೊಡ್ಡ ಮುಜುಗರವನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಿ ಶಾಸಕರ ಸಂಖ್ಯಾಬಲದ ಕೊರತೆ ಇದೆ ನಿಮ್ಗೆ ಅಂತೇಳಿ ಅಲ್ಲಿ ಡ್ಯಾಮೇಜ್ ಮಾಡುವಂತ ಪ್ರಯತ್ನಕ್ಕೂ ಕೂಡ ಈಗ ಕೈ ಹಾಕಿದ್ರು. ಆ ಸಿದ್ಧತೆ ಆಗಿರುವಂತ ಸನ್ನಿವೇಶದಲ್ಲಿ ಇವರಿಬ್ರು ಕೂಡ ಈಗ ಬಾಯ್ ಬಾಯ್ ಆಗ್ತಾ ಇರೋದ್ರಿಂದ ಸಹಜವಾಗಿ ಪ್ರತಿಪಕ್ಷಗಳಿಗೂ ಕೂಡ ನಾವು ಒಗ್ಗಟ್ಟಾಗಿದ್ದೇವೆ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅನ್ನುವಂತ ಒಂದು ಮೆಸೇಜ್ ಅನ್ನ ರವಾನೆ ಮಾಡಿದ್ದಾರೆ. ಆದ್ರೆ ಒಳಾಗೆ ಭಿನ್ನಾಭಿಪ್ರಾಯಗಳು ಹಾಗೆ ಮುಂದುವರೆದಿದೆ. ಹೈಕಮಾಂಡ್ ತೀರ್ಮಾನವನ್ನು ಮಾಡಿ ಅನ್ನುವಂತಹ ನಿಟ್ಟಿನಲ್ಲಿ ಇಬ್ಬರು ಕೂಡ ಹೈಕಮಾಂಡ್ ಮೇಲೆ ಹಾಕಿದ್ದಾರೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಸಿದ್ದರಾಮಯ್ಯನವರನ್ನು ಮುಂದುವರಿಸಬೇಕಾ ಅಥವಾ dk Shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಾ, ಆ ನಿರ್ಧಾರ ತೆಗೆದುಕೊಳ್ಳಿ, ಅದಕ್ಕೆ ಪೂರಕವಾಗಿ ನಾವು ಸರ್ಕಾರವನ್ನು ಕೊಡೋಣ ಅನ್ನುವಂತ ಅಭಿಪ್ರಾಯಕ್ಕೆ ಇಬ್ಬರು ಕೂಡ ಬಂದಿದ್ದಾರೆ. ಆದ್ರೆ ಈ ಇಬ್ಬರ
ಇಬ್ರು ಕೂಡ ಬಂದಿದ್ದಾರೆ. ಆದ್ರೆ ಈ ಇಬ್ಬರ ಈ ಬ್ರೇಕ್ಫಾಸ್ಟ್ ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಬೇರೆಯವರ ಅಸಮಾಧಾನಗಳಿಗೂ ಕೂಡ ಗುರಿಯಾಗ್ತಾ ಇದೆ. ಪರಮೇಶ್ವರ್ ಅವರು ಇಲ್ಲಿಯವರೆಗೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ರು. ಕಾರಣ, ಒಂದು ವೇಳೆ ಏನಾದರೂ ಮುಖ್ಯಮಂತ್ರಿ ಹುದ್ದೆಯಿಂದ ತನ್ನನ್ನ ಕೆಳಗಿಳಿಸುವಂತಹ ಸನ್ನಿವೇಶ ಕ್ರಿಯೇಟ್ ಆಗಿದ್ದೆ ಆದ್ರೆ ತಾನು ನಿಮ್ಮ ಹೆಸರನ್ನ ವರಿಷ್ಠರ ಮಟ್ಟದಲ್ಲಿ ಪ್ರಸ್ತಾಪವನ್ನ ಮಾಡ್ತೇನೆ, ದಲಿತ ಮುಖ್ಯಮಂತ್ರಿಯನ್ನಾಗಿ ಪರಮೇಶ್ವರ್ ಅವರನ್ನ ಮಾಡಿ ಅನ್ನುವಂಥ ವಿಚಾರವನ್ನ ಅಲ್ಲಿ ಮುಂದಿಡ್ತೇನೆ ಅಂತೇಳಿ ಒಂದು ವಿಶ್ವಾಸವನ್ನ ಪರಮೇಶ್ವರ್ ಅವರಿಗೆ ತುಂಬ್ತಾರೆ ಸಿದ್ದರಾಮಯ್ಯ. ಆ ಕಾರಣಕ್ಕೆ ಪರಮೇಶ್ವರ್ ಮೂಲ ಕಾಂಗ್ರೆಸ್ಸಿಗರಲ್ಲಿ ಗುರುತಿಸಿಕೊಂಡಿದ್ದಂತಹ ಪರಮೇಶ್ವರ್ ಬದಲಾದಂತಹ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರ ಪರಮಾಪ್ತರಾಗಿ ಉಳ್ಕೊಳ್ತಾರೆ. ಪದೇ ಪದೇ dk Shivakumar ಯಾವಾಗ ಒತ್ತಡವನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ ಹೈಕಮಾಂಡ್ ಮಟ್ಟದಲ್ಲಿ, ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಪರವಾಗಿ ಇಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ದಲಿತ ಸಚಿವರು ಮಾಡ್ತಾರೆ, ದಲಿತ ಸಿಎಂ ಕೂಗನ್ನ ಮುನ್ನೆಲೆಗೆ ತರ್ತಾರೆ. ಆ ಮೂಲಕ dk Shivakumar ಅವ್ರಿಗೆ ಒಂದು ಕಡೆ ಅಡೆತಡೆಯನ್ನ ಮಾಡ್ತಾರೆ. ಆದ್ರೆ ಈಗ ಇಬ್ಬರು ಕೂಡ ಈ ರೀತಿಯಾಗಿ ಬಾಯಿ ಬಾಯಿ ಆಗ್ತಾ ಇರೋದ್ರಿಂದ ಸಹಜವಾಗಿ ಪರಮೇಶ್ವರ್ಗೂ ಕೂಡ ಅಸಮಾಧಾನ ಶುರುವಾಗ್ತಾ ಇದೆ. ನನಗೆ ಸಿದ್ದರಾಮಯ್ಯನವರು ಮಾತನ್ನ ಕೊಟ್ಟಿದ್ರು, ಈಗ ಇವರಿಬ್ಬರು ಈ ರೀತಿಯಾಗಿ ಒಗ್ಗಟ್ಟಾಗ್ತಾ ಇರುವಂತದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ನಮ್ಗೆ ಮಿಸ್ ಹೊಡಿತಾ ಇದೆ ಅನ್ನುವಂತ ಅನುಮಾನಗಳಿಗೆ ಈಗ ಪರಮೇಶ್ವರ್ ಬಂದಂತೆ ಕಾಣಿಸ್ತಾ ಇದೆ. ಅದೇ ಸನ್ನಿವೇಶದಲ್ಲಿ ಇವತ್ತು ಎಚ್ ಸಿ ಮಹಾದೇವಪ್ಪ ಹಾಗೆ ಜಾರಕಿಹೊಳಿ ಅವರು ಕೂಡ ಇದ್ದಾರೆ. ಮತ್ತೊಂದು ಕಡೆ ರಾಜೇಂದ್ರ ಅವರು ಕೂಡ ದೆಹಲಿಯಲ್ಲಿ ಬೇರೆ ಬಿಜೆಪಿ ನಾಯಕರನ್ನ ಸಂಪರ್ಕ ಮಾಡುವ ಮೂಲಕ ಅಲ್ಲಿ ಬೇರೆ ಪ್ರಯತ್ನಗಳನ್ನ ಶುರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಅಧಿಕಾರ ಶಾಶ್ವತ ಅಲ್ಲ ಅಂತೇಳಿ ವಿಧಾನಸೌಧದ ಬಳಿ ಹೇಳುವ ಮೂಲಕ ಇಲ್ಲಿ ಎಲ್ಲೋ ಒಂದು ಕಡೆ ಬೇರೆ ಅರ್ಥದಲ್ಲಿ ಅದನ್ನ ನಾನಾ ಅರ್ಥದಲ್ಲಿ ತಿಳ್ಕೊಳ್ಬಹುದು. ಅವ್ರು ಯಾಕೆ ಆ ರೀತಿಯಾಗಿ ಹೇಳಿದ್ರು, ರಾಜಕೀಯ ಜೀವನ ಅವ್ರಿಗೆ ಸಾಕಾಗಿ ಹೋಗಿದ್ಯಾ, ಆ ಕಾರಣಕ್ಕೆ ಶಾಶ್ವತ ಅಲ್ಲ ಅನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರ, ಅಥವಾ ಹೈಕಮಾಂಡ್ ಇಂದ ಏನಾದ್ರೂ ತಮ್ಮನ್ನ ಕೆಳಗಿಳಿಸಬಹುದು ಅನ್ನುವಂತಹ ಅನುಮಾನಗಳು ಏನಾದ್ರೂ ಶುರುವಾಗಿದೆಯಾ, ಅಥವಾ dk Shivakumar ಮುಖ್ಯಮಂತ್ರಿ ಹುದ್ದೆಗಾಗಿ ಈಗ ಏನು ಸಾಕಷ್ಟು ಒತ್ತಡವನ್ನ ತರ್ತಾ ಇದ್ದಾರೆ, ಅಧಿಕಾರ ನಿಮಗೂ ಕೂಡ ಶಾಶ್ವತ ಅಲ್ಲ ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಡುವ ಮೂಲಕ ರಾಹುಲ್ ಗಾಂಧಿ ಅವರು ನನ್ನ ಪರವಾಗಿದ್ದಾರೆ ಅನ್ನುವಂಥದ್ದನ್ನ ಅರ್ಥದಲ್ಲಿ ಅವ್ರು ಹೇಳಿದ್ರ. ಇದು ಈಗ ಚರ್ಚೆಗಳಿಗೆ ಶುರುವಾಗ್ತಾ ಇದೆ. ದಶರಥ್, ಸದ್ಯಕ್ಕೆ ಸದನ ಹತ್ತಿರ ಬರ್ತಾ ಇರೋದ್ರಿಂದ, ಇಬ್ಬರು ಈಗ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇರೋದ್ರಿಂದ ಕಾಂಗ್ರೆಸ್ನಲ್ಲಿ ಏನ್ ಭಿನ್ನಾಭಿಪ್ರಾಯಗಳಿದ್ವು ಅದೆಲ್ಲವೂ ಕೂಡ ಒಂದ್ ಕಡೆ ಸೈಲೆಂಟ್ ಆಗ್ತಾ ಇದೆ. ಆದ್ರೆ ಬೇರೆ ಬೇರೆ ಆಯಾಮಗಳಲ್ಲಿ ಈಗ ಚರ್ಚೆಗಳು ಶುರುವಾಗ್ತಾ ಇದೆ. ನಾಯಕರ ನಡುವೆ ಬೇರೆ ಬೇರೆ.